ಸರ್ತಾ ಇದೆ ಸಾವೇ ನಿರ್ಧಾರ ಕೈಗೊಂಡಂತ ಹೆಸರು ಅದು ಆ ವಿಚಾರಕ್ಕೆ ಬಹಳ ದೊಡ್ಡ ಮಟ್ಟದ ಪ್ರಭಾವ ಆಯಿತು ಹೈಪೋರ್ కమిಟಿನಲ್ಲಿ ನನಗೆ ಉಕಾರ ಕೊಟ್ಟಿದ್ದೀನಿ ನಾನು ಯು ಭೂಕರ್ ತಸಸ್ತಿ ಬಂದಿದೆ ಯುರ್ಗಿ ಇಸಾರಿ ದಸರಾ ಉದ್ಘಾಟನೆಗೆ ಅವಕಾಶ ಕೊಟ್ಟಿದ್ದೀನಿ

ನಾಡ ಹಬ್ಬದಲ್ಲಿ ಇಂಥವರೇ ಉದ್ಘಾಟನೆ ಮಾಡಬೇಕು ಅಂತ ಹೇಳಿ ಇಂಥ ಧರ್ಮದವರೇ ಉದ್ಘಾಟನೆ ಮಾಡಬೇಕು ಅಂತ ಹೇಳಿದ ನಾಡ ಹಬ್ಬ ಅಂತಂದರೆ ಎಲ್ರಿಗೂ ಹಬ್ಬ ಹಿಂದೂಗಳಿಗೆ ಕ್ರಿಶ್ಚಿಯನ್ರಿಗೆ ಮುಸಲ್ಮಾನ್ರಿಗೆ ಬೌದ್ಧರಿಗೆ ಜೈನರಿಗೆ ಮತ್ತು ಇವೆಲ್ಲರಿಗೂ ಕೂಡ ಹಬ್ಬ ಇದೆ ಈ ಹಬ್ಬನ ಹಿಂದೆ ಮಹಾರಾಜರ ಕಾಲದಲ್ಲಿ ಐದರಲ್ಲಿ ಟಿಪ್ಪು ಆಚರಣೆ ಮಾಡ್ತಿರ್ಲಿಲ್ಲವ ದಸರ ಐದರಲ್ಲಿ ಟಿಪ್ಪು ಮಹಾರಾಜರ ಆಳ್ವಿಕೆ ಇಲ್ಲೇ ಇರೋದು ಐದರಲ್ಲಿ ಟಿಪ್ಪು ಮಾಡ್ತಾ ಆಮೇಲೆ ನಿರ್ಜಾ ಇಸ್ಮಾಯಿಲು ಜುವಾನರಾಗಿರಲಿದ್ವು ಅವರು ದಸರಾ ವಿಜೃಂಭಣೆಯಿಂದ ಮಾಡ್ತಾ ಇರಲಿದ್ವು ಸಿ ಅದರಿಂದ ಇದು ಒಂದು ಧರ್ಮಾತೀತವಾದಂಥ ಜಾತ್ಯತೀತವಾದಂಥ ಹಬ್ಬ ಈ ಹಬ್ಬಕ್ಕೆ ನಾನು ಗುರುಕರ್ ಪ್ರಶಸ್ತಿ ಪ್ರೈಜ್ ವಿನ್ನರು ಆಮೇಲೆ ಸಾವಿರನ್ನ ಈ ಸಾರಿ ಮಾಡಬೇಕು ಅಂತೇಳಿ ಯಾಕಂದರೆ ಬ್ರೂಕರ್ ಪ್ರಶಸ್ತಿ ವಿಜೇತರು ಭಾಳ ಕಡಿಮೆ ಕರ್ನಾಟಕದಲ್ಲಿ ಇವರು ಎರಡನೇ ಅವರು ಇರ್ಬೋದು ಸೊ ಇವರು ಫಾನು ಮುಷ್ತಾಕ್ ಅವರಿಗೆ ಈ ಸಾರಿ ದಸರಾ ಗುಜರಾತ್ ಅವಕಾಶವನ್ನು ಸರ್ಕಾರ ಕಲ್ಪಿಸ್ಬಿಟ್ಟಿದೆ ಯಾರು ಧರ್ಮಾಂಧರಿದ್ದಾರೆ ಅವರು ಮಾತ್ರ ಕೆಲವರು ಮಾತಾಡ್ತಾರೆ ಸೊ ಅವ್ರಿಗೆ ಇತಿಹಾಸ ಗೊತ್ತಿಲ್ಲ ಅಂತ ಅನಿಸುತ್ತೆ ಸೊ ಇತಿಹಾಸ ತಿಳ್ಕೊಳ್ತಕ್ಕಂಥದ್ದು ಭಾಳ ಒಳ್ಳೆಯದು ಪಿಯವರು ಅವರು ರಾಜಕೀಯ ಮತದರೆ ಮತ್ತೆ ತಿಪೋ ಮತದರೆ ರಾಜಕೀಯ ಮತ ಸರ್ ಅವರು ಎರಡು ವರ್ಷದ ಹಿಂದೆ ಬಾನು ಮುಸ್ತಾಖ್ ಅವರು ಕನ್ನಡಾಂಬೆ ವಿಚಾರದಲ್ಲಿ ಕೆಲವು ಭಾಷಣ ಮಾಡಿದ್ದಾರೆ ಅಂದ್ರೆ ಅರಿಷ್ನಾ ಕುಂಕುಮ ಕನ್ನಡಾಂಬೆ ಗಿಟ್ಟಿ ತಪ್ಪು ಅನ್ನು ಅಂತ ಅರ್ಥದಲ್ಲಿ ಮಾತನಾಡಿದ್ದಾರೆ ಬಾನು ಮುಸ್ತಾಖ್ ಅವ್ರದ್ದು ಒಂದು ಭಾಷಣ ವಿಡಿಯೋ ಇದೆ ಎಲ್ಲ ಸಮಾವೇಶದಲ್ಲಿ ಎಲ್ಲಾ

ಕನ್ನಡದ ಬಗ್ಗೆ ಗೌರವ ಇದ್ದಾವೆ ಕನ್ನಡ ಬಗ್ಗೆ ಅಭಿಮಾನ ಇದ್ದಾರೆ ಕನ್ನಡದ ಬಗ್ಗೆ ಪ್ರೀತಿ ಇದೆ ಬರೆಯಕ್ಕೆ ಕನ್ನಡದಲ್ಲಿ ಅವರೆಲ್ಲ ಸಾಹಿತ್ಯ ರಚನೆ ಮಾಡಿರ್ತಕ್ಕಂಥದ್ದು ಕನ್ನಡದಲ್ಲಿ ಬಗ್ಗೆ ಒಂದು ಕುಂಟು ನೆಪ ಹುಡುಕ್ತಾ ಇದ್ದಾರೆ ಅಷ್ಟೇ ಬಿಜೆಪಿಯವರು ಇದ್ದಾರಲ್ಲ ಕು ನೆಪ ಹುಡುಕ್ತಾ ಇದ್ದಾರೆ ಸೊ ಈ ನೆಪಗಳು ಅದಕ್ಕೂ ಇದು ಒಂದು ನಾಡ ಹಬ್ಬ ಮೇಕಿಂಗ್ ಇಟ್ ವೆರಿ ವೆರಿ ಕ್ಲಿಯರ್ ನಾಡ ಹಬ್ಬ ಈ ನಾಡ ಹಬ್ಬ ಉದ್ಘಾಟನೆ ಮಾಡಲಿಕ್ಕೆ ಆ ಧರ್ಮ ಈ ಧರ್ಮದವರು ಅಲ್ಲ ಎಲ್ಲ ಧರ್ಮದವರು ಕೂಡ ಹಬ್ಬ ಆಚರಣೆ ಮಾಡ್ತಾರೆ ಆದ್ರಿಂದ ಈ ಹಬ್ಬನ ಉದ್ಘಾಟನೆ ಮಾಡಲಿಕ್ಕೆ ಭಾನು ಕರೆದಿರ್ತಕ್ಕಂಥದ್ದು ಸೂಕ್ತವಾಗಿದೆ